ಫ್ರೆಂಡ್ಸ್, ನಾನು ಸಿಂಪಲ್ ಮಶ್ರೂಮ್ ಬಿರಿಯಾನಿ ಮಾಡಲಿಕ್ಕೆ ಏನೆಲ್ಲ ತೆಗೆದುಕೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಮೊದಲನೇದಾಗಿ ಇಲ್ಲಿ ಒಂದು ಲವಂಗ, ಚಕ್ಕೆ, ಏಲಕ್ಕಿ, ಪಲಾವ್ ಎಲೆ, ಸ್ಟಾರ್ ಹೂವು ಎಲ್ಲ ನನಗೆ ಅದಷ್ಟು ಲೈಕ್ ಆಗಲ್ಲ, ಸೊ ಹಾಗಾಗಿ ನಾನು ಇದಕ್ಕೆ ಹಾಕಲ್ಲ. ಸೊ ಸಾಸಿವೆ, ಇದು ಬಂದು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಲೈಕ್ ಹಸಿರು ಮೆಣಸಿನ್ಕಾಯಿ ಮೂರನ್ನೂ ಕೂಡ ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೊತ್ತಂಬರಿ ಹಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಬಂತಂದರೆ ಒಂದು ದಪ್ಪ ಸೈಜ್ ಇಲ್ಲ, ಒಂದು ಮೀಡಿಯಮ್ ಗಾತ್ರದ ಎರಡು ಈರುಳ್ಳಿ ದೊಡ್ಡ ದೊಡ್ಡದಾಗಿ ಹಚ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು, ಎರಡು ಚಿಕ್ಕ ಚಿಕ್ಕದು ಟೊಮೆಟೊ ತೊಗೊಂಡಿದ್ದೀನಿ ಸಿಂಪಲಾಗಿ ಮಾಡಲಿಕ್ಕೆ. ಇಲ್ಲಿ ಬಂದು ಒಂದು ಪ್ಯಾಕೆಟ್ ಮಶ್ರೂಮ್ನ ನಾನು ನೀಟಾಗಿ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಉಪ್ಪು ಮತ್ತು ಸಾಲ್ಟ್ ಹಾಕಿ ಕ್ಲೀನ್ ಮಾಡಿಟ್ಕೊಂಡ್ರೆ ಮಶ್ರೂಮ್ ನೀಟಾಗುತ್ತೆ. ನಾನು ಮಶ್ರೂಮ್ ಕ್ಲೀನ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಕೂಡ ಮಾಡ್ತೀನಿ. ಮತ್ತು ಇಲ್ಲಿ ಬಂದರೆ ಗರಂ ಮಸಾಲ ಒಂದು ಸ್ವಲ್ಪ, ಎಷ್ಟಂದರೆ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ತೊಗೊತೀನಿ. ಇದರಲ್ಲಿ ಅರಿಶಿನ, ಉಪ್ಪು, ಎಣ್ಣೆ ಮತ್ತು ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಸಿಗ್ತಾ ಇಲ್ಲ, ನಾನು ಅದನ್ನೇ ಆ್ಯಡ್ ಮಾಡ್ಕೊತೀನಿ. ಇಷ್ಟನ್ನು ಹಾಕ್ಬಿಟ್ಟು ನಾನು ಮಶ್ರೂಮ್ ಬಿರಿಯಾನಿ ಮಾಡ್ಕೊತೀನಿ. ಸಿಂಪಲಾಗಿ ಮಾಡೋದು, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಮಕ್ಳಿಗೆ ಲಂಚ್ ಬಾಕ್ಸಿಗೆ ಟೈಮ್ ಆಗಿರುತ್ತೆ, ಸೊ ಬೇಗ ಮಾಡಬೇಕು ಅನ್ನೋ ಟೈಮ್ನಲ್ಲಿ ಬೇಗನೆ ರೆಸಿಪಿ ಕ್ಯಾಪ್ಚರ್ ಮಾಡ್ಕೊಬಿಡ್ಬೋದು. ಫೈವ್ ಮಿನಿಟ್ಸ್ಗೆಲ್ಲ ಹಾಗೆ ಹೋಗ್ಬಿಡುತ್ತೆ ನಮಗೆ. ಸೊ ಹಾಗಾಗಿ ನೋಡೋಣ ಬನ್ನಿ ರೆಸಿಪಿ ಹೆಂಗೆ ಮಾಡೋದು ಅಂದ್ಬಿಟ್ಟು. ಫ್ರೆಂಡ್ಸ್, ಮೊದಲಿಗೆ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಇವಾಗ ಆಯಿಲ್ ಸರ್ವ್ ಮಾಡ್ಕೊಳ್ಳೋಣ ಒಗ್ಗರಣೆಗೆ. ಮಶ್ರೂಮ್ ಬಿರಿಯಾನಿಗೆ ಫ್ರೆಂಡ್ಸ್ ಯಾವಾಗಲೂ ಆಯಿಲ್ ಜಾಸ್ತಿ ಇದ್ದಷ್ಟು ತುಂಬಾ ಟೇಸ್ಟ್ ಬರುತ್ತೆ. ಬಟ್ ನಾನು ಜಾಸ್ತಿ ಆಯಿಲ್ ಬೇಡ, ಈಗಲೇ ತುಂಬ ದಪ್ಪ ಇದ್ದೀನಿ ಅಂದ್ಬಿಟ್ಟು ಆಯಿಲ್ ಸ್ವಲ್ಪ ಕಮ್ಮಿನೇ ಹಾಕೋದು. ನೀವು ನೋಡಿಕೊಂಡು ಆಯಿಲ್ ಹಾಕ್ಕೊಳ್ಳಿ. ಆಯಿಲು ಸ್ವಲ್ಪ ಚೆನ್ನಾಗಿ ಕಾಯಲಿ ಫ್ರೆಂಡ್ಸ್, ಯಾಕಂದರೆ ಆಯಿಲ್ ಕಾದಷ್ಟು ಮಸಾಲ ಚೆನ್ನಾಗಿ ಸ್ಪ್ರೇ ಫ್ರೈ ಆಗಿಬಿಡುತ್ತೆ. ಸೊ ಅದರಿಂದ ಆಯಿಲು ಚೆನ್ನಾಗಿ ಕಾಯಲಿ ಫ್ರೆಂಡ್ಸ್. ನಂತರ ನಾನೀಗ ಆ್ಯಡ್ ಮಾಡ್ತೀನಿ ಲವಂಗ ಮತ್ತು ಏಲಕ್ಕಿ, ಚಕ್ಕೆ, ಪಲಾವ್ ಎಲೆ, ಸಾಸಿವೆ ಇಷ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತೀನಿ ಚೆನ್ನಾಗಿ. ಅದು ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಅಲ್ಲಿವರೆಗೂ ಫ್ರೈ ಮಾಡಿದ್ರೇ ಪಲಾವ್ ಆಗ್ಬೋದು, ಬಿರಿಯಾನಿಗಳಾಗ್ಬೋದು, ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದು ಪಲಾವ್ ಸಾಮಾನು ಏನಿದೆ ಅದೆಲ್ಲ ಒಂಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಹುರ್ಕೊಂಡ ನಂತರ ಕರಿಬೇವು ಏನಿದೆ ಕರಿಬೇವು ಹಾಕ್ಕೊಳ್ಳೋಣ. ಅದಾದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಮೆಣಸಿನ್ಕಾಯ್ದು ಏನು ಪೇಸ್ಟ್ ಮಾಡಿದ್ದೀನಿ ಆ ಪೇಸ್ಟ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇದು ಆ್ಯಡ್ ಮಾಡಿ ಫ್ರೆಂಡ್ಸ್, ಇದೇನಿದೆ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಆ್ಯಡ್ ಮಾಡಿದ್ದೀನಲ್ವ, ಇದು ಆ್ಯಡ್ ಮಾಡಿದಾದ್ಮೇಲೆ ಅದು ಒಳ್ಳೆ ಫ್ಲೇವರ್ ಬರುತ್ತೆ. ಅಲ್ಲಿವರೆಗೂ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಈ ಟೈಮ್ನಲ್ಲಿ ಉರಿನ ಸ್ಲಿಮ್ ಮಾಡೋಣ.
ನೋಡಿ, ಒಳ್ಳೆ ಫ್ಲೇವರ್ ಬರ್ತಿದೆ, ಒಳ್ಳೆ ಸ್ಮೆಲ್ ಬರ್ತಿದೆ. ಈ ಥರ ಸ್ವಾದ ಬರಬೇಕು ಆ್ಯಕ್ಚುಲಿ, ಅವಾಗೇ ಬಿರಿಯಾನಿ ಆಗಲಿ ಯಾವುದೇ ಆಗಲಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಫ್ರೆಂಡ್ಸ್, ನಾನು ಈ ಟೈಮ್ನಲ್ಲೇ ಒಂದು ಪ್ಯಾಕೆಟು ತೇಜ್ ಅವ್ರದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಇದರಲ್ಲಿ ಏನು ಒಂದು ಸ್ಪೂನ್ ಇರುತ್ತೆ ಸಾಕು, ಒಂದು ಸ್ಪೂ ಒಂದು ಸ್ಪೂನ್ ಆದರೆ ಮಸ್ತಾಗುತ್ತೆ. ನಾನಿವತ್ತು ಫೋರ್ ಮೆಂಬರ್ಸ್ ಮಾಡ್ಕೊತಿರೋದ್ರಿಂದ ಇಷ್ಟೇ ಮಸಾಲ ಸಾಕಾಗತ್ತೆ. ಫ್ರೆಂಡ್ಸ್, ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಏನು ಆ್ಯಡ್ ಮಾಡ್ಕೊಂಡಿದ್ದೀವಿ ಅದು ರಾ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ರಾ ಸ್ಮೆಲ್ ಇತ್ತಂದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದು ರಾ ಸ್ಮೆಲ್ ಹೋದಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನಾನು ಈಗ ಏನು ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಇತ್ತು, ಆ ಈರುಳ್ಳಿನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಫ್ರೆಂಡ್ಸ್, ನಾವು ಏನೇ ಮಾಡಬೇಕಾದ್ರೂ ಅಷ್ಟೇ, ನಾವು ಎಷ್ಟು ಫ್ರೈ ಮಾಡ್ಕೊತೀವೋ ಅಷ್ಟು ಟೇಸ್ಟ್ ಹೆಚ್ಚಾಗುತ್ತೆ, ಏನು ಅಡುಗೆಗಾದರೂ ಅಷ್ಟೇ. ಸೊ ಹಾಗಾಗಿ ನಾನು ಈರುಳ್ಳಿ ಸ್ವಲ್ಪ ಜಾಸ್ತಿ ಹೊತ್ತೇ ಫ್ರೈ ಮಾಡ್ತೀನಿ. ಈ ಟೈಮ್ನಲ್ಲೇ ಸಾಲ್ಟ್ ಕೂಡ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಈ ಟೈಮ್ನಲ್ಲೇ ಸಾಲ್ಟ್ ಆ್ಯಡ್ ಮಾಡೋದ್ರಿಂದ ಈರುಳ್ಳಿ ತುಂಬ ಮೆತ್ತಗೆ ಬೇಯುತ್ತೆ. ಸೊ ಹಾಗಾಗಿ ನಾನು ಈ ಟೈಮ್ನಲ್ಲೇ ಸಾಲ್ಟನ್ನ ಆ್ಯಡ್ ಮಾಡ್ಕೊತೀನಿ. ಫ್ರೆಂಡ್ಸ್, ನೀವು ಬಟರ್ ಇತ್ತಂದರೆ ಬಟರ್ ಕೂಡ ಆ್ಯಡ್ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲದೇ ಇದ್ದರೆ ಆಪ್ಷನಲ್ಲು. ನಾನು ಒಗ್ಗರಣೆಗೆ ಬಟರ್ನ ಬಟರ್ನ ಹಾಕ್ಕೊಬೇಕಿತ್ತು, ಬಟ್ ನನಗೆ ಬಟರ್ ಅಷ್ಟು ಇಷ್ಟ ಇಲ್ಲ, ಸೊ ಹಾಗಾಗಿ ಹಾಕ್ಕೊಂಡಿಲ್ಲ. ಬಟ್ ಟೇಸ್ಟ್ ಅಂತೂ ಬಟರ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನನಗಿಷ್ಟ ಇಲ್ಲ ಅನ್ನೋದಕ್ಕಿಂತ ಬೇಡ ಅಂತ ಹೇಳ್ಬಿಟ್ಟು ಹಾಕಿಲ್ಲ ಅಷ್ಟೇ. ಫ್ರೆಂಡ್ಸ್, ನಿಮಗೆ ಆನಿಯನ್ ಇಷ್ಟು ಫ್ರೈ ಆದರೆ ಸಾಕಿರುತ್ತೆ, ಬಟ್ ಇನ್ನೂ ಒಂಚೂರು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇನ್ನೂ ಒಂಚೂರು ಟೇಸ್ಟ್ ಹೆಚ್ಚಾಗುತ್ತೆ. ನನಗೆ ಸಾಕು ಇಷ್ಟು ಫ್ರೈ ಆದರೆ ಅಂತ ಅನ್ನಿಸ್ತಾ ಇದೆ. ಇನ್ನೇನಿದೆ, ಕಟ್ ಮಾಡಿಟ್ಟ ಟೊಮೊಟೊ ಕೂಡ ಈಗಲೇ ಆ್ಯಡ್ ಮಾಡ್ಕೊಳ್ಬೇಕು. ಆಮೇಲೆ ಆ್ಯಡ್ ಮಾಡಿದ್ರೆ ಅದು ಅಷ್ಟು ಟೇಸ್ಟ್ ಅನಿಸಲ್ಲ. ನಾವು ಪಲಾವ್ಗೆಲ್ಲ ಆಮೇಲೆ ಆ್ಯಡ್ ಮಾಡ್ಕೊತೀವಿ, ಬಟ್ ಈಗಲೇ ಆ್ಯಡ್ ಮಾಡ್ಕೋಬೇಕು ಇದಕ್ಕೆ, ಬಿರಿಯಾನಿಗೆ. ಫ್ರೆಂಡ್ಸ್, ಟೊಮೊಟೊನೂ ಅಷ್ಟೇ ಒಳ್ಳೆ ಫ್ರೈ ಆಗಿ ಒಳ್ಳೆ ಸ್ವಾದ ಬರೋವರೆಗೂ ಬೇಯಿಸ್ಕೊಳ್ಳೋಣ. ಅದೇ ಟೈಮ್ನಲ್ಲಿ ನಾವು ಇವಾಗ ಏನು ಗರಂ ಮಸಾಲ ಇದೆ, ಗರಂ ಮಸಾಲ ಒಂದು ಸ್ಪೂನಷ್ಟು ಹಾಕೋಣ. ನಿಮಗೆ ಸ್ಪೂನ್ ಅಳತೆ ಬೇಕಂದರೆ ಸ್ಪೂನಲ್ಲಿ ಎತ್ತಾಕೊಳ್ಳಿ, ನನಗೆ ಹಂಗೆ ಅಳತೆ ಗೊತ್ತಾಗುತ್ತೆ, ಹಾಗಾಗಿ ನಾನು ಹಾಗೆ ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ, ಆ್ಯಡ್ ಮಾಡಿದ್ದೀನಿ. ಈ ಎರಡೂ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ರೆ ಸಾಕಾಗತ್ತೆ, ಜಾಸ್ತಿ ಬೇಡ. ವಾ, ನೋಡ್ತಾ ಇರ್ಬೋದು ಒಳ್ಳೆ ಫ್ಲೇವರ್ ಬರ್ತಾ ಇದೆ.
ಈ ಟೈಮ್ನಲ್ಲಿ ನಾವು ಮಶ್ರೂಮ್ನ ಹಾಕ್ಕೋಬೇಕು. ನೋಡ್ತಾ ಇರ್ಬೋದು, ಎಲ್ಲ ಗ್ರೇವಿ ಒಳ್ಳೆ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ನಾನು ಮಶ್ರೂಮ್ನ ಆ್ಯಡ್ ಮಾಡ್ಕೊತೇನೆ. ಒಂದು ಬೌಲ್ ಇದೆ, ಚಿಕ್ಕ ಬೌಲಲ್ಲಿ, ಅಂದರೆ ಒಂದು ಪ್ಯಾಕೆಟ್ ಮಶ್ರೂಮ್ ಹಾಕ್ಕೊಂಡು ಇದನ್ನು ಕೂಡ ಫ್ರೆಂಡ್ಸ್, ಇದು ಮಶ್ರೂಮ್ ಬಂದು ಈ ಥರ ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ. ಅದರಿಂದ ಬಿರಿಯಾನಿಗೆ ನೋಡಿಕೊಂಡು ನೀವು ನೀರು ಹಾಕ್ಕೋಬೇಕಾಗತ್ತೆ. ನಾನು ಎರಡು ಗ್ಲಾಸ್ ರೈಸ್ಗೆ ಕರೆಕ್ಟಾಗಿ ಎರಡೇ ಗ್ಲಾಸ್ ನಾಲ್ಕೇ ಗ್ಲಾಸ್ ನೀರು ಹಾಕ್ತೀನಿ, ಎಕ್ಸ್ಟ್ರಾ ಹಾಕ್ತೀನಿ ನಾನು ನಾರ್ಮಲ್ ಟೈಮ್ನಲ್ಲಿ ಪಲಾವ್ಗೆಲ್ಲ. ಸೊ ಬಟ್ ಈ ಟೈಮ್ನಲ್ಲಿ ಎರಡು ಗ್ಲಾಸ್ ರೈಸಿಗೆ ನಾಲ್ಕು ಗ್ಲಾಸ್ ಅಷ್ಟೇ ನೀರು ಹಾಕ್ತಾಯಿದ್ದೀನಿ. ಸೊ ಇನ್ನೂ ಕಮ್ಮಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಯಾಕಂದರೆ ಮಶ್ರೂಮ್ನಲ್ಲಿ ತುಂಬಾ ನೀರು ಬಿಟ್ಕೊಳ್ಳುತ್ತೆ. ಫ್ರೆಂಡ್ಸ್, ಈ ಥರ ಅಂದರೆ ಬೇಗನೆ ಮಾಡಿಕೊಂಡು ಬೇಗನೆ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಲೈಕ್ ಏನಂದರೆ ಇದು ಮಾಡಲಿಕ್ಕೆ ಜಾಸ್ತಿ ಟೈಮ್ ಹಿಡಿಯಲ್ಲ, ಒಂದು ಹದಿನೈದು ನಿಮಿಷದಲ್ಲಿ ನಮಗೆ ಮಶ್ರೂಮ್ ಬಿರಿಯಾನಿನೇ ರೆಡಿ ಆಗೋಗ್ಬಿಡತ್ತೆ. ಇನ್ನು ರುಬ್ಬಿ ಕೂಡ ಮಾಡ್ತಾರೆ, ನನಗೂ ರುಬ್ಬಿ ಮಾಡ್ತೀನಿ ಇಲ್ಲ ಅಂತ ಅಲ್ಲ, ಬಟ್ ನಾನು ಟೈಮ್ ಮೇಲೆ ಡಿಪೆಂಡ್ ಆಗ್ತೀನಿ ಅಂತ ಹೇಳ್ಬೋದು. ನನಗೆ ಈ ಥರ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ, ಅದು ಇಷ್ಟ ಆಗುತ್ತೆ ಇಲ್ಲ ಅಂತ ಅಲ್ಲ, ಬಟ್ ಇದು ಯಾವ್ದು ಈಸಿ ಇರುತ್ತೆ ಅದನ್ನು ಟ್ರೈ ಮಾಡೋದೇ ಬೆಟರ್ ಅಂತ ಅಲ್ವಾ. ಫ್ರೆಂಡ್ಸ್, ನಾನು ಈ ಗ್ಲಾಸಲ್ಲಿ ರೈಸ್ ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದೇ ಗ್ಲಾಸಲ್ಲಿ ಎರಡು ಗ್ಲಾಸ್ ರೈಸ್ ಹಾಕ್ಕೊಂಡಿರೋದ್ರಿಂದ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಳ್ತೇನೆ. ಫ್ರೆಂಡ್ಸ್, ಈ ಮಶ್ರೂಮ್ ಬಿರಿಯಾನಿಗೆ ಯಾವುದೇ ಕಾರಣಕ್ಕೂ ಅಕ್ಕಿ ಎಲ್ಲ ನೆನೆಸಿಡೋ ಅವಶ್ಯಕತೆ ಏನೂ ಇರಲ್ಲ. ನಮಗೆ ಟೈಮ್ ಇದೆ ಅಂದರೆ ನೆನೆಸಿಟ್ಟು ಕೂಡ ಮಾಡ್ಬೋದು, ನಮಗೆ ಟೈಮ್ ಇಲ್ಲ ಅಂದರೆ ಹಂಗೆ ಕೂಡ ಹಾಕ್ಬೋದು. ನಾನಿವಾಗ ಯಾವುದೇ ಥರ ನೆನೆಸಿಟ್ಟಿಲ್ಲ, ಜಸ್ಟ್ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಎರಡು ಗ್ಲಾಸ್ ರೈಸ್ ಇದೆ. ಇವಾಗ ನಾನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಅದಾದಮೇಲೆ ನಾನು ನೀರು ಹಾಕಿ ಬಿಡ್ತೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮಶ್ರೂಮ್ ಗ್ರೇವಿ ಎಲ್ಲ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ನಾನೇನು ತೊಳೆದಿಟ್ಟಿದ್ನೆ ಆ ರೈಸ್ನ ಹಾಕೋತಾ ಇದ್ದೀನಿ. ರೈಸ್ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಆ ಗ್ರೇವಿ ಜೊತೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಜೀರಾ ರೈಸಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ನಾನು ಜೀರಾ ರೈಸ್ ಮನೇಲಿ ಯೂಸ್ ಮಾಡಲ್ಲ ಮಾಡಲ್ಲ ಅಂತಲ್ಲ, ಖಾಲಿ ಆಗಿಬಿಟ್ಟಿದೆ, ಮಾಡ್ತೇನೆ ರೇರು. ಸೊ ಹಾಗಾಗಿ ನಾನು ಬುಲೆಟ್ ರೈಸ್ ಹಾಕಿದ್ದೀನಿ. ಜೀರಾ ರೈಸಿಂದ ಮಾಡಿದ್ರಂತೂ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎರಡು ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಕುದೀತಿದೆ ರೈಸು ಮತ್ತು ಮಶ್ರೂಮ್ಸ್ ಎಲ್ಲ ಫ್ರೈ ಗ್ರೇವಿ ಎಲ್ಲ. ಸೊ ಈ ಟೈಮ್ನಲ್ಲಿ ನಾವು ನೀರು ಆ್ಯಡ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಕುಕ್ಕರ್ ಮುಚ್ಚಲ ಮುಚ್ಚಿದಿರೆ ಕುದಿಯೋಕ್ಕೆ ಬಿಡಬೇಕು. ಆವಾಗ ರೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡಿಬಿಟ್ಟು ಹಂಗೇನೆ ಕುದಿಯೋಕ್ಕೆ ಬಿಡೋಣ. ಈ ಟೈಮ್ನಲ್ಲಿ ನಮಗೇನಾದರೂ ಉಪ್ಪು, ಖಾರ ಮತ್ತು ಏನಾದರೂ ಸಾಲ್ಟೇಜ್ ಇದೆ ಅಂದರೆ ಈ ಟೈಮ್ನಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಇವಾಗ ಟೇಸ್ಟ್ ನೋಡಿ ಏನಾದರೂ ಸಾಲ್ಟೇಜ್ ಇದ್ದರೆ ಈ ಟೈಮ್ನಲ್ಲಿ ಆ್ಯಡ್ ಮಾಡ್ಕೊತೀನಿ, ನೀವು ಕೂಡ ಆ್ಯಡ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಮಶ್ ಮಶ್ರೂಮ್ ಬಿರಿಯಾನಿಗೆ ನಾವಿನ್ನೂ ಇಲ್ಲಿ ಪ್ಯಾಕೆಟ್ ಮಶ್ರೂಮ್ಗಿಂತ ಊರ ಕಡೆ ಮಳೆಗಾಲದಲ್ಲಿ ಸಿಗುತ್ತಲ್ಲ, ಸೊ ಉಳ್ಳೆ ಮಳೆ ಯಾವುದೋ ಮಳೇಲಿ ಸಿಗುತ್ತೆ, ನಂಗೆ ಮರ್ತುಬಿಟ್ಟಿದ್ದೀನಿ ಆಗಲೇ, ಸುಮಾರು ದಿವಸ ಆಯಿತು. ಸೊ ಆ ಮಳೇಲಿ ಸಿಗೋ ಮಶ್ರೂಮ್ನ ತೊಗೊಂಬಂದು ಬಿರಿಯಾನಿ ಅಥವಾ ಫ್ರೈಯು ಮಾಡಿ ನೋಡಿ ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ. ಬಟ್ ಇದೇ ಥರ ಈ ಬಿರಿಯಾನಿಗೆ ನಾವು ಹೆಂಗೆ ದಪ್ಪ ದಪ್ಪ ಕಟ್ ಮಾಡಿ ಮಶ್ರೂಮ್ನ ಹಾಕ್ತೀವೋ ಅದು ಅಂದರೆ ಫ್ಲವರ್ ಥರ ಅರಳಿರುತ್ತೆ. ಆದ್ರೂ ಅದನ್ನು ದಪ್ಪ ದಪ್ಪ ಪೀಸ್ಗಳು ಮಾಡಿ ಅದನ್ನ ಆ್ಯಡ್ ಮಾಡಿಬಿಟ್ಟು ನಾವು ಬಿರಿಯಾನಿ ಮಾಡಿ ತಿನ್ನೋಡಿ, ಮತ್ತೆ ಮತ್ತೆ ಇನ್ನೂ ಒಂದು ಸತಿ ತಿನ್ಬೇಕನ್ಸುತ್ತೆ, ಮಸ್ತ್ ಟೇಸ್ಟ್ ಬರುತ್ತೆ. ಬಟ್ ಇದು ಜನಗಳು ಬೆಳೆಯೋದು, ಅದು ಮಳೆಗೆ ಅದೇನೋ ಪ್ರತ್ಯಕ್ಷ ಆಗಿ ಹುಟ್ಟೋದು, ಇದು ನಮ್ಮ ಜನಗಳು ಒಂದು ಬಿಸ್ನೆಸ್ ಆಗಿ ಬೆಳೀತಾ ಇರೋದು. ಸೊ ಅದರಿಂದ ಅದು ಟೇಸ್ಟ್ ಜಾಸ್ತಿ, ಇದು ಟೇಸ್ಟ್ ಇರುತ್ತೆ ಅಲ್ಲ ಅಲ್ಲ, ಬಟ್ ಅದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಿದೆ. ಈ ಟೈಮ್ನಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು, ನೀವು ಮೆಂತಿ ಸೊಪ್ಪು ಮೇಥಿ ಸೊಪ್ಪಿದ್ರೆ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನನ್ನ ಹತ್ರ ಇಲ್ಲ, ಖಾಲಿಯಾಗಿದೆ. ಸೊ ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಕುಕ್ಕರ್ ಲಿಡಲ್ಲಿ ಮುಚ್ಚಿಬಿಟ್ಟು ವಿಷಲ್ ಕೂಗಿಸ್ಕೊತೀನಿ. ಎರಡು ವಿಷಲ್ ಆದರೆ ಸಾಕು, ಯಾಕಂದರೆ ಇಲ್ಲೇ ಸ್ವಲ್ಪ ಅನ್ನ ಬೆಂದೋಗ್ಬಿಟ್ಟಿರುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿರ್ತೀವಲ್ವ, ಆ ಟೈಮ್ನಲ್ಲೇ ಒಂದು ಫೈವ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತೂ ಬೆಂದಿರುತ್ತೆ ಪಕ್ಕ. ಸೊ ಹಾಗಾಗಿ ಎರಡು ವಿಷಲ್ ಆದರೆ ಸಾಕಿರುತ್ತೆ. ಮತ್ತು ವಿಷಲ್ನ ನೀವೇ ಬಿಟ್ಟು ರೈಸ್ನ ತಿನ್ನಬೇಡಿ, ಅದಾಗ ಅದು ವಿಷಲ್ ಫುಲ್ಲು ಕ್ಲಿಯರ್ ಆದಮೇಲೆ ರೈಸ್ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಲಿಟಲ್ನ ಕ್ಲೋಸ್ ಮಾಡಿ ನಾನಿವಾಗ ಕೂಗ್ಲಿಕ್ಕೆ ಬಿಟ್ಟಿದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಬಿರಿಯಾನಿ ಎಷ್ಟು ಚೆನ್ನಾಗಾಗಿದೆ ಉದುದ್ರಾಗಿ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ ಅನ್ನಿಸ್ತಾ ಇದೆ ಸ್ಮೆಲ್ಲಲ್ಲೇ. ನಾನು ಟೇಸ್ಟ್ ಮಾಡಿ ನೋಡಿ ನಿಮಗೆ ಹೇಳ್ತೀನಿ ಹೇಗಿದೆ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ರೆಗ್ಯುಲರಾಗಿ ನಾನು ಹಿಂಗೆ ಮಾಡೋದು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನಾನಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಇನ್ನು ಅಮ್ಮ ಮತ್ತು ಮಗ ಎಲ್ಲರೂ ಬಂದಮೇಲೆ ನನಗೆ ತಿನ್ನೋಕ್ಕಾಗಲ್ಲ, ಅವ್ರಿಗೆ ಬಡಿಸೋದು ಮತ್ತು ಟೆನ್ ತರ್ಟಿಗೆಲ್ಲ ನಾನು ಎಲ್ಲ ಹೋಗ್ಬೇಕಂತ ಹೇಳಿದ್ನಲ್ಲ, ಅಲ್ಲಿ ಕೂಡ ಹೋಗಬೇಕು. ಸೊ ಮತ್ತು ಅವರಿಬ್ಬರಿಗೂ ಬಡಿಸೋದು, ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಬರ್ತಾರೆ ಅವ್ರಿಗೆ ಬಡಿಸೋದು, ಇದೇ ಆಗಿಬಿಡುತ್ತೆ. ಸೊ ಹಾಗಾಗಿ ಅವರೆಲ್ಲರೂ ಬರೋಷ್ಟೊತ್ತಿಗೆ ನಾನು ತಿನ್ಕೊಬಿಡೋಣ ಅಂದ್ಬಿಟ್ಟು ತಿನ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಅಮ್ಮ ದಾಸರಳ್ಳಿಗೆ ಬಂದಿದ್ದಾರೆ. ಸೊ ದಾಸರಳ್ಳಿಯಿಂದ ಬಸ್ ಹತ್ತಿ ಬರೋದು ತುಂಬ ಕಷ್ಟ ಆಗುತ್ತೆ, ಪಾಪು ಬೇರೆ ಬಂದಿದ್ದಾನಲ್ಲ, ಹಂಗಾಗಿ ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದರು. ಸೊ ಅದರಿಂದ ನಾನು ಬೇಗ ಬೇಗ ನಾನು ಕೂಡ ರೆಡಿ ಆಗಿಬಿಟ್ಟು ಇನ್ನು ಟಿಫನ್ ಮಾಡ್ಕೊಬಿಡೋಣ ಅವ್ರು ಬರೋಷ್ಟೊತ್ತಿಗೆ ಅಂದ್ಬಿಟ್ಟು ಟಿಫನ್ ಮಾಡ್ಕೋತಾ ಇದ್ದೀನಿ. ಬಿರಿಯಾನಿ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ. ಲಾಸ್ಟ್ ಟೈಮ್ ಮಾಡಿದ್ದೆ ನಾನು, ಲಾಸ್ಟ್ ಟೈಮ್ಗಿಂತ ಈ ಟೈಮ್ ತುಂಬಾ ಚೆನ್ನಾಗಿದೆ.